ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ನಾನು ಸುನಿಲ್ ಸಂಡು. ಎಸ್, ಇವತ್ತು ನಾನು ನಿಮ್ಮ ಮುಂದೆ ಬಂದಿರೋದು ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಮುಂದಿಟ್ಕೊಂಡು.
ಎಲ್ಲ ಗಾಯ ಕಚ್ಚಿ ಕಚ್ಚಿ
ಗಾಯ ಮಾಡವ್ರೆ, ಎದೆಗೆ ಕಚ್ಚವ್ರೆ.
ಜೀವಂತವಾಗಿ ಬಿಟ್ಟಿದ್ದಿದ್ರೆ ಸಾಕಿತ್ತು ಸರ್ ನಮ್ಗೆ. ಅವ್ರು ಯಾರ ಮೇಲೆ ನನ್ ಕಂಪ್ಲೇಂಟ್ ಕೊಡ್ತಾ ಇರ್ಲಿಲ್ಲ. ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ರು ನನ್ ಸಾಯೋ.
ಯಾಕೆ ಅಂತಂದ್ರೆ ಬಿಡದಿಯ ಹಕ್ಕಿ ಪಿಕ್ಕಿ ಕಾಲೋನಿಲಿ ಕಿವಿ ಕೇಳಿಸದ, ಮಾತು ಬರದ 14 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ವಿತ್ ಕೊಲೆ ಇದೆ ಅಂತೀರಲ್ವಾ? ನಿಜಕ್ಕೂ ಕೂಡ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗ್ತಾ ಇದೆಯಾ? ಖುಷಿ ಎನ್ನುವಂತಹ 14 ವರ್ಷದ ಬಾಲಕಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗುತ್ತೆ ಅಂತಂದ್ರೆ ನಿಜಕ್ಕೂ ಕೂಡ ಹೆಸರಲ್ಲಿ ಖುಷಿ ಇದೆ, ಆದ್ರೆ ಆ ಹುಡುಗಿ ಜೀವನದಲ್ಲೇ ಖುಷಿ ಕಿತ್ಕೊಂಡು ಅವ್ರ ಕುಟುಂಬದ ಖುಷಿಯನ್ನ ಕಿತ್ಕೊಂಡ್ರಲ್ಲ, ಇದಕ್ಕೇನ್ ಹೇಳ್ತೀರಾ? ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ? 4ಕ್ಕೂ ಅಧಿಕ ಜನರು ಸೇರಿ ಆ ಹುಡುಗಿನ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ರಾಜ್ಯದಲ್ಲಿ ಏನಾಗ್ತಾ ಇದೆ? ಹುಬ್ಬಳ್ಳಿಯಲ್ಲಿ ಆದಂತಹ ಘಟನೆ ಆಯ್ತು, ಕಾಲೇಜಿಗೆ ನುಗ್ಗಿ ಚಾಕು ಚುಚ್ಚಿದ್ರು, ಪಿಜಿಗೆ ನುಗ್ಗಿ ಒಂದು ಹೆಣ್ಣು ಮಗುವಿನ ಕೊಲೆ ಆಯ್ತು. ಇಷ್ಟೆಲ್ಲಾದ್ರೂ ಕೂಡ ನಿಮ್ಮ ಗೃಹ ಇಲಾಖೆ ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಅಂತಂದ್ರೆ ಇದಕ್ಕಿನ್ನ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೆಯಾ? ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿದ್ಯಾ? ಅಷ್ಟೇ ಅಲ್ದೇನೆ ಎಲ್ಲೋ ಒಂದು ಕಡೆ ನಾವು ಬಿಹಾರ, ಉತ್ತರ ಪ್ರದೇಶದ ಬಗ್ಗೆ ಮಾತಾಡ್ತಾ ಇಲ್ಲ, ಶಾಂತಿ ಪ್ರಿಯ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾನೆ ಇದೆ. ಇದೆಲ್ಲ ಆಗ್ತಾ ಇದ್ರು ಕೂಡ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಎನ್ನುವಂತೆ ನಿದ್ದೆಗೆ ಜಾರಿದ್ದೀರಾ ಅಥವಾ ನಿದ್ದೆಗೆ ಜಾರಿದವರಂತೆ ನಟನೆ ಮಾಡ್ತಾ ಇದ್ದೀರಾ ಅನ್ನುವಂತ ಅನುಮಾನಗಳು ಹುಟ್ಟೋದಕ್ಕೆ ಶುರುವಾಗಿದೆ. ಅಷ್ಟೇ ಅಲ್ಲದೇನೆ ಈ ಘಟನೆಯನ್ನ ಖಂಡಿಸಿ ಕನ್ನಡ ಪರ ಸಂಘಟನೆಗಳು ಆ ಒಂದು ಬಾಲಕಿಯ ಮನೆ ಹತ್ರ ಹೋದಾಗ ಆರೋಪಿಗಳಿಗೆ ಶಿಕ್ಷೆ ಕೊಡಬೇಕಾದಂತ ಖಾಕಿ ಪಡೆ ಅಂದ್ರೆ ಪೊಲೀಸ್ ಕನ್ನಡ ಪರ ಸಂಘಟನೆ ಹೋರಾಟಗಾರರ ಮೇಲೆ ಹಲ್ಲೆ ಮಾಡೋದಕ್ಕೂ ಮುಂದಾಗ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ಯಾವ ರೀತಿಯಾದಂತಹ ಗೃಹ ಇಲಾಖೆ ರಾಜ್ಯದಲ್ಲಿದೆ? ಇಂತಹ ಗೃಹ ಇಲಾಖೆ ಬೇಕಾ ನಮಗೆ? ಗೃಹ ಸಚಿವರು ಮಾತೆತ್ತಿದ್ರೆ ಯಾವುದೇ ಘಟನೆಗಳು ನಡೆದ್ರು, ರಾಜ್ಯದಲ್ಲಿ ಕ್ರೈಮ್ ನಡೆದ್ರು ಒಂದು ಮಾತು ಹೇಳ್ತಾರೆ, ತನಿಖೆ ನಡೀತಿದೆ, ತನಿಖೆ ನಡೀತಿದೆ ಅಂತ. ತನಿಖೆ ನಡೀತಾನೆ ಇರುತ್ತೆ, ಅದು ಪೂರ್ಣ ಆಗೋದು ಯಾವಾಗ? ಸೌಜನ್ಯ ಘಟನೆ ಎಷ್ಟು ದಿನ ಆಯ್ತು, ಎಷ್ಟು ವರ್ಷಗಳೇ ಕಳೀತು, ಇನ್ನೂ ಹೋರಾಟಗಳು ನಡೀತಾ ಇದೆ. ಖುಷಿ ಅತ್ಯಾಚಾರ ಕೊಲೆ ಆಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ನಿಜವಾದ ಆರೋಪಿಗಳ ಬಂಧನವಾಗಿಲ್ಲ ಅಂದ್ರೆ ನಿಮ್ಗೆ ಶೇಮ್ಲೆಸ್ ಅನಿಸ್ತಾ ಇಲ್ವಾ ಈ ವಿಚಾರ? 14 ವರ್ಷದ ಬಾಲಕಿ ಎಂತ ಮಾನವ ಕುಲದ ಒಂದು ಕರಳು ಹಿಂಡುವಂತ ಘಟನೆ ನಡೆದಿದೆ. ಕಿವಿ ಕೇಳಿಸಲ್ಲ, ಬಾಯಲ್ಲಿ ಮಾತು ಬರಲ್ಲ, ಅಂತ ಹುಡುಗಿಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡ್ತಾರೆ ಅಂತಂದ್ರೆ, ಆ ಕೊಲೆ ಮಾಡಿ ರೈಲ್ವೆ ಸ್ಟೇಷನ್ ಹಳಿ ಪಕ್ಕ ಬಂದಾಕ್ತಾರೆ ಆ ಒಂದು ಶವವನ್ನ ಅಂತಂದ್ರೆ, ನಿಜಕ್ಕೂ ಕೂಡ ಎಷ್ಟರ ಮಟ್ಟಿಗೆ ನಮ್ಮ ಪೊಲೀಸ್ ಇಲಾಖೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಅಷ್ಟೇ ಅಲ್ಲದೇನೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಖುಷಿ ಎನ್ನುವ 14 ವರ್ಷದ ಕಿವಿ ಕೇಳಿಸದ ಮತ್ತು ಬಾಯಿ ಬರದ ಏನು ಬಾಲಕಿ ಇದ್ದಾಳೆ, ಅವಳು ತನ್ನ ತಾಯಿ ಜೊತೆ ಒಂದು ಕಾರ್ಯಕ್ರಮವನ್ನು ಮುಗಿಸಿ ನನ್ನ ಫ್ರೆಂಡ್ಸ್ ಜೊತೆ ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಹೋದಂತ ಮಗಳು ಕೊನೆಗೆ ಮನೆಗೆ ಬರೋದೇ ಇಲ್ಲ. ಅಲ್ಲಿ ಏನಾಗಿರುತ್ತೆ, ಕೊನೆಗೆ 8 ಗಂಟೆ ಆಗುತ್ತೆ, ಇನ್ನೇನ್ ಬರ್ತಾಳೆ ಬರ್ತಾಳೆ ಅಂತ ತಾಯಿ ಕಾಯ್ತಾನೆ ಇರ್ತಾಳೆ, ಹೆತ್ತ ತಾಯಿ. ಆದ್ರೆ ಆ ಮಗು ಬರೋದೇ ಇಲ್ಲ ರಿಟರ್ನ್. ಆದ್ರೆ ಮಗು ಬರದಿದ್ದನ್ನ ಗಮನಿಸಿದಂತಹ ಕುಟುಂಬದವರು ಮಗುವನ್ನ ಹುಡುಕೋಕ್ ಶುರು ಮಾಡ್ತಾರೆ, ಅಕ್ಕಪಕ್ಕದವರ ಬಳಿ ಹೆಲ್ಪ್ ಕೇಳ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಮಗು ವಾಪಸ್ ಬರೋದೇ ಇಲ್ಲ, ಎಲ್ಲಿದ್ದಾಳೆ ಮಗು ಅಂತ ಪತ್ತೆ ಆಗೋದೇ ಇಲ್ಲ ಬಾಲಕಿ. ಅದಾದ ಬಳಿಕ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಉಡಾಫೆ ಮಾತುಗಳನ್ನ ನಮ್ಮ ಪೊಲೀಸ್ ಅಧಿಕಾರಿಗಳು ಹೇಳ್ತಾರಂತೆ, ಬರ್ತಾರೆ ಹೋಗಿ ಅನ್ನುವಂತ ಮಾತುಗಳನ್ನ ಹೇಳ್ ಕಳಿಸ್ತಾರಂತೆ. ಆದ್ರೂ ಕೂಡ ಸುಮ್ಮನಾಗದ ಪೋಷಕರು ಅಕ್ಕಪಕ್ಕದ ಮನೆಯವರ ಒಂದು ಏನು ಸಹಾಯದಿಂದ ಬಾಲಕಿಯನ್ನು ಹುಡುಕೋಕ್ ಶುರು ಮಾಡ್ತಾರೆ. ಬಾಲಕಿಗೆ ಸಿಗೋದೇ ಇಲ್ಲ. ಕೊನೆಗೆ ಅದೇ ಖುಷಿ ಮನೆ ಪಕ್ಕ ಏನು ಅಕ್ಕಪಕ್ಕದಲ್ಲಿದ್ದಂತ ಒಂದು ಹುಡುಗ ಆ ಖುಷಿಯ ಶವವನ್ನ ರೈಲ್ವೆ ಹಳಿ ಪಕ್ಕ ನೋಡ್ತಾನೆ. ಆ ಒಂದು ವಿಚಾರವನ್ನ ಅವರ ಕುಟುಂಬದವರ ಬಳಿ ಬಂದು ಹೇಳಿದಾಗ ಅವರ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ನಿಜವಾದ ಆರೋಪಿಗಳ ಬಂಧನವಾಗಿಲ್ಲ. ಅಷ್ಟೇ ಅಲ್ಲದೆ ಇನ್ನು ತನಿಖೆ ನಡೆಸ್ತೀವಿ ಅಂತ ಹೇಳ್ತಾ ಇರೋ ನಿಮಗೆ ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು. ಇನ್ಮೇಲಾದ್ರೂ ಕೂಡ ಗೃಹ ಇಲಾಖೆ ಆಗಿರ್ಬೋದು, ಇಂಟೆಲಿಜೆನ್ಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ರಾಜ್ಯದಲ್ಲಿ ಅಧಿಕಾರವನ್ನ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಬೆಂಗಳೂರನ್ನ ಉಸ್ತುವಾರಿಯನ್ನು ಹೊತ್ತಂತ DK Shivakumar ಆಗಿರ್ಬೋದು, ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳದೆ ಹೋದಲ್ಲಿ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಜನಸಾಮಾನ್ಯರು ತಕ್ಕ ಪಾಠವನ್ನ ನಿಮಗೆ ಕಲಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.